Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು Christmas special plum cake recipe ತೋರಿಸ್ತಾ ಇದ್ದೀನಿ. ಪ್ಲಮ್ ಕೇಕ್ ವೆರೈಟಿ ರೀತಿಯಲ್ಲಿ ಮಾಡ್ಕೋಬೋದು. ಇದನ್ನು ನಾನು ಇನ್ಸ್ಟೆಂಟಾಗಿ ಮಾಡ್ಕೊಂಡಿದ್ದೀನಿ. ಆಲ್ಕೋಹಾಲಲ್ಲಿ ಸೋಕಿಂಗ್ ಏನು ಮಾಡದೆ ಹಾಗೆ ಮಾಡ್ಕೊಂಡಿದ್ದೀನಿ. ತುಂಬ ಈಸಿ ಇದೆ ಮಾಡೋದಕ್ಕೆ, ಹಾಗೆ ಟೇಸ್ಟ್ ಅಂತೂ ಹೇಳೋದೇ ಬೇಡ, ತುಂಬಾ ರುಚಿಯಾಗಿದೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಕಿತ್ತಳೆ ಹಣ್ಣು ತೊಗೊಂಡಿದ್ದೀನಿ, ಆರೆಂಜ್ 3 ತೊಗೊಂಡಿದ್ದೀನಿ. ಇದರ ರಸನ ಹಿಂಡ್ಕೋಬೇಕು. ಇದು ನಾವು ಡ್ರೈ ಫ್ರೂಟ್ಸ್ ಏನಿದೆ ಅದನ್ನು ಸೋಕ್ ಮಾಡೋದಕ್ಕೆ ಯೂಸ್ ಮಾಡೋವಂಥದ್ದು. ಅಂದರೆ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಈ ರೀತಿ ಚೆನ್ನಾಗಿ ಕಿವುಚ್ಬಿಟ್ಟು ಅದರ ರಸನ ತೆಗಿಬೇಕು. ಮಿಕ್ಸಿಗೆಲ್ಲ ಹಾಕೋಕ್ಕೆ ಹೋಗಬೇಡಿ, ಬೀಜ ಎಲ್ಲ ಗ್ರೈಂಡಾಗಿ ಕಹಿ ಆಗಿಬಿಡುತ್ತೆ. ಅದಕ್ಕೆ ಆದಷ್ಟು ಈ ರೀತಿ ಮಾಡ್ಕೊಳ್ಳಿ. ಇಲ್ಲ ಜ್ಯೂಸರ್ ಏನಾದರೂ ಇದ್ದರೆ ಅದನ್ನು ಬಳಸ್ಬೋದು ನೀವು. ಇವಾಗ ನಾನಿಲ್ಲಿ 1 ಕಪ್ ಆರೆಂಜ್ ಜ್ಯೂಸ್ ಹಾಕ್ಕೊಂಡಿದ್ದೀನಿ. ಹಾಗೆ ಸೇಮ್ ಅದಕ್ಕೇ ಇನ್ನು ಪುನಃ ನೀರು ಹಾಕ್ಕೊಂಡು ಕಿವುಚ್ಬಿಟ್ಟು ಪುನಃ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಟೋಟಲಾಗಿ 2 ಕಪ್ ತೊಗೊಂಡಿದ್ದೀನಿ ಇಲ್ಲಿ. ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈಗ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಟ್ಯೂಟಿ ಫ್ರೂಟಿ 3 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಎಲ್ಲ ಕಲರಲ್ಲೂ ತೊಗೊಂಡಿದ್ದೀನಿ. ಈಗ 2 ಟೇಬಲ್ ಸ್ಪೂನಷ್ಟು ಒಣದ್ರಾಕ್ಷಿ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ನಷ್ಟು ಬ್ಲ್ಯಾಕ್ ಗ್ರೇಪ್ಸ್ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಸೀಡ್ಲೆಸ್ ತೊಗೊಂಡಿದ್ದೀನಿ. ಸೀಡು ಇರೋದು ತೊಗೊಳ್ಬೇಡಿ, ನೋಡಿ ತೊಗೋಬೇಕು. ಅದನ್ನು ತೊಗೊಂಡು ಸ್ವಲ್ಪ ವಾಶ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ 1/4 ಟೀ ಸ್ಪೂನಷ್ಟು ಲವಂಗ ಪುಡಿ ಹಾಕ್ಕೊಂಡಿದ್ದೀನಿ. ಲವಂಗನ ನಾನು ಸ್ವಲ್ಪ ಬಿಸಿ ಮಾಡಿ ಮಿಕ್ಸಿನಲ್ಲಿ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ರಿಸ್ಮಸ್ ಸೀಸನ್ಗೆ ಆ ಥರ ಮಾಡಿಟ್ಟರೆ ಯಾವಾಗ ಬೇಕೋ ಆವಾಗ ನಿಮಗೆ ಪ್ಲಮ್ ಕೇಕನ್ನು ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು, ಫುಲ್ ಡ್ರೈ ಆಗಬೇಕು. ಆ ಥರ ಡ್ರೈ ಆದರೆ ಆರೆಂಜ್ ಜ್ಯೂಸ್ನಲ್ಲಿ ಇದು ಪೂರ್ತಿಯಾಗಿ ಸೋಕಾಗಿರುತ್ತೆ. ಒಳಗಡೆ ಎಲ್ಲ ಆರೆಂಜ್ ಜ್ಯೂಸ್ ಫ್ಲೇವರ್ ಇರುತ್ತೆ. ಇಷ್ಟು ಡ್ರೈ ಆದರೆ ಸಾಕು. ಇದನ್ನು ಆಫ್ ಮಾಡ್ತಾಯಿದ್ದೀನಿ. ತಣ್ಣಗಾದ ಮೇಲೆ ಇನ್ನೂ ಸ್ವಲ್ಪ ಡ್ರೈ ಆಗುತ್ತೆ. ಈ ರೀತಿ ಮಾಡೋಕ್ಕೆ ಆಗದೇ ಇರೋರು ಆಲ್ಕೋಹಾಲಲ್ಲಿ ಸೋಕ್ ಮಾಡ್ಬೋದು. ಆಲ್ಕೋಹಾಲ್ ಯೂಸ್ ಮಾಡದೇ ಇರೋರು ಈ ರೀತಿ ಮಾಡ್ಕೋಬೋದು. ಈಗ ಶುಗರ್ ಸಿರಪ್ ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಶುಗರ್ ತೊಗೊಂಡಿದ್ದೀನಿ. ಅದನ್ನು ಒಂದು ಬಾಣಲೆಗೆ ಹಾಕಿ ಈ ರೀತಿ ಅದನ್ನು ಕರಗಿಸ್ಕೋಬೇಕು. ನೀರೇನು ಹಾಕೋದು ಬೇಡ, ಹಾಗೆ ಕರಗಿಸ್ಕೊಳ್ಳಿ. ಈ ರೀತಿ ಸೈಡ್ಗೆ ಕರಗ್ತಾ ಬರ್ತಾಯಿದೆ ನೋಡಿ, ಅಲ್ಲಿ ಡಾರ್ಕ್ ಆಗ್ತಾಯಿದೆ. ಈ ರೀತಿ ಮಧ್ಯೆ ಸೇರಿಸ್ಕೊಳ್ಳಿ. ಈ ರೀತಿ ಪೂರ್ತಿಯಾಗಿ ಕರಗಿಸ್ಕೋಬೇಕು. ಅದರಲ್ಲಿ ಬಬಲ್ಸ್ ಬರಬೇಕು, ಅಲ್ಲಿವರೆಗೂ ಇದನ್ನು ಕರಗಿಸ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಅದ್ರ ಮೇಲ್ಗಡೆ ಪೂರ್ತಿ ಬಬಲ್ಸ್ ಬಂದರೆ, ನೊರೆ ಬಂದರೆ ಅದಕ್ಕೆ ಡೈರೆಕ್ಟಾಗಿ ನೀರು ಹಾಕ್ಕೋಬೋದು. ನೀರನ್ನು ಬಿಸಿ ಮಾಡಿ ಇಟ್ಕೊಳ್ಳಿ. ಬಿಸಿನೀರನ್ನು ಹಾಕಬೇಕು. ತಣ್ಣೀರು ಹಾಕುವಾಗ ಎಲ್ಲಾದರೂ ಹಾರಿಬಿಡುತ್ತೆ. ನೋಡಿ, ಈ ರೀತಿ ಡಾರ್ಕ್ ಆಗಬೇಕು. ಈ ನಾವು ಏನು ಈ ಶುಗರ್ ಸಿರಪ್ ಮಾಡ್ಕೊಳ್ತೀವಿ, ಇದೇ ಅದಕ್ಕೆ ಕಲರ್ ಕೊಡುವಂಥದ್ದು. ಪ್ಲಮ್ ಕೇಕ್ದ ಕಲರ್ ಇದರಿಂದನೇ ಬರುವಂಥದ್ದು. ಇದನ್ನು ಎಷ್ಟು ನಾವು ಕಲರ್ ಬರೋ ತನಕ ನಾವು ವೆಯ್ಟ್ ಮಾಡ್ತೀವೋ ಅಷ್ಟು ಚೆಂದ ಕಲರ್ ಬರುತ್ತೆ. ಅಂದರೆ ತುಂಬ ಸೀದೋಗೋಂಗೆ ಮಾಡಬಾರ್ದು, ಅದು ಕಹಿ ಬರುತ್ತೆ. ಈ ರೀತಿ ಬಂದರೆ ಸಾಕು. ನೋಡಿ, ಇವಾಗ ಬಿಸಿನೀರನ್ನು ಹಾಕ್ತಾಯಿದ್ದೀನಿ ನಾನು, ತಣ್ಣೀರು ಹಾಕ್ತಾಯಿಲ್ಲ. ಅರ್ಧ ಕಪ್ನಷ್ಟು ಬಿಸಿನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಹಾಕ್ಕೋಬೇಕು. ಮೊದಲು ಸ್ವಲ್ಪ ಹಾಕಿ ಮತ್ತೆ ಪೂರ್ತಿ ಹಾಕಿದರೆ ಆಯಿತು. ಇವಾಗ ಇದನ್ನು ನಾವು ಡ್ರೈ ಆಗೋದಕ್ಕೆ ಬಿಡಬೇಕು. ಇದು ಹೀಗೆ ಕುದ್ಬಿಟ್ಟು ಡ್ರೈ ಆಗಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಇಷ್ಟು ಡ್ರೈ ಆದರೆ ಸಾಕಾಗುತ್ತೆ. ತುಂಬ ಡ್ರೈ ಆದರೆ ಗಟ್ಟಿಯಾಗಿಬಿಡುತ್ತೆ, ಗಟ್ಟಿಯಾಗೋದು ಬೇಡ. ಇಷ್ಟು ಡ್ರೈ ಆದರೆ ಸಾಕು. ಇದನ್ನು ನೋಡಿಕೊಂಡು ಆಫ್ ಮಾಡಿಬಿಡಿ. ಇದನ್ನು ಹೀಗೆ ತಣ್ಣಗಾಗೋದಕ್ಕೆ ಬಿಡಿ. ತಣ್ಣಗಾಗುವಾಗ ಎಲ್ಲಾದರೂ ನೀವು ಮಾಡಿರೋದು ಗಟ್ಟಿ ಆಗಿದ್ದರೆ ಒಂದೆರಡು ಟೀ ಸ್ಪೂನಷ್ಟು ಬಿಸಿನೀರನ್ನು ಹಾಕಿ ಅದನ್ನು ಮೆಲ್ಟ್ ಮಾಡಿ ಈ ರೀತಿ ಕನ್ಸಿಸ್ಟೆನ್ಸಿ ತರಬೇಕು. ಇವಾಗ ತಣ್ಣಗಾಗಿದೆ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತ. ಇದಕ್ಕಿಂತ ತಿಕ್ಕಾದರೆ ಪೂರ್ತಿ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೆ ನೋಡಿ ಮಾಡ್ಕೊಳ್ಳಿ. ಅದಕ್ಕೆ ನಾನು ಟಿಪ್ಸ್ ಹೇಳಿರೋದು, ಎಲ್ಲಾದರೂ ಗಟ್ಟಿ ಆದರೆ 2 ಟೇಬಲ್ ಸ್ಪೂನಷ್ಟು ಟೀ ಸ್ಪೂನಷ್ಟು ನೀರು ಹಾಕ್ಕೊಳ್ಳಿ ಅಂತ. ಈಗ ನಾವು ಆರೆಂಜ್ ಜ್ಯೂಸ್ನಲ್ಲಿ ಸೋಕ್ ಮಾಡಿ ಇಟ್ಟಿರುವಂಥ ಡ್ರೈ ಫ್ರೂಟ್ಸನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದರ ಜೊತೆ ಚೆರೀಸ್ ಬೇಕಾದರೆ ನೀವು ಸೇರಿಸ್ಕೋಬೋದು, ಇದ್ದರೆ ಕಟ್ ಮಾಡಿ ಸೋಕ್ ಮಾಡುವಾಗನೇ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಈಗ ಕೇಕ್ ಪ್ರೊಸೀಜರನ್ನು ಮಾಡ್ಕೋಬೋದು. ಅರ್ಧ ಕಪ್ ಶುಗರ್ನ ನಾನು ಈ ರೀತಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕಪ್ ನಾವು ಸಿರಪ್ ಮಾಡಿದ್ದೀನಿ. ಟೋಟಲ್ 1 ಕಪ್ಪು ಶುಗರ್ ಸಿರಪ್ ತೊಗೊಂಡಿದ್ದೀನಿ. ಈಗ ಓವನ್ ಸೆಟಪ್ ಕೂಡ ರೆಡಿಯಾಗಿದೆ. ಇದು 10 ನಿಮಿಷ ಪ್ರೀ ಹೀಟ್ ಆಗಬೇಕು, ಅದಲ್ಲಿ ಆಗ್ತಾಯಿರಲಿ. ಒಂದು ಬೌಲ್ಗೆ 2 ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಇದು ಫ್ಲಫಿಯಾಗಿ ಬರಬಾರ್ದು. ಇದು ಸ್ವಲ್ಪ ಇದು ಹಾರ್ಡಿರುತ್ತೆ ಕೇಕ್ ಅಲ್ವಾ. ಇವಾಗ ಇದನ್ನು ಬೀಟ್ ಮಾಡ್ತಾಯಿದ್ದೀನಿ. ತುಂಬ ಹೊತ್ತೇನು ಬೀಟ್ ಮಾಡೋದು ಬೇಡ, ನಮಗೆ ತುಂಬ ಫ್ಲಫಿ ಆಗೋದು ಬೇಡ. ಅದಕ್ಕೆ ಸ್ವಲ್ಪ ಹೊತ್ತು ಇದನ್ನು ಬೀಟ್ ಮಾಡ್ಕೊಳ್ಳಿ.
ಇವಾಗ 1 ಟೀ ಸ್ಪೂನಷ್ಟು ವ್ಯಾನಿಲಾ ಎಸೆನ್ಸನ್ನು ಹಾಕ್ತಾಯಿದ್ದೀನಿ. ಹಾಕಿ ಪುನಃ ಬೀಟ್ ಮಾಡ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಈಗ ನಾವು ಪೌಡ್ರ್ ಮಾಡಿಟ್ಟಿರುವಂಥ ಶುಗರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬರಬೇಕು. ಚೆನ್ನಾಗಿ ಸಕ್ಕರೆ ಎಲ್ಲ ಕರಗಬೇಕು. ಅಲ್ಲಿ ತನಕ ಇದನ್ನು ಬೀಟ್ ಮಾಡ್ಕೊಳ್ಳಿ. ಈ ಥರ ಬೀಟರ್ ಇಲ್ಲ ಅಂದರೆ ಮಿಕ್ಸಿಯಲ್ಲಿ ಮಾಡ್ಕೋಬೋದು. ನಾನು ಮೊದಲು ಹಾಕಿರುವ ವಿಡಿಯೋ ಮಿಕ್ಸಿಯಲ್ಲೇ ಮಾಡಿರುವಂಥದ್ದು. ನೀವು ಬೇಕಿದ್ದರೆ ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಈಗ ಶುಗರ್ ಸಿರಪನ್ನು ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ಈ ಶುಗರ್ ಸಿರಪ್ ನಮಗೆ ಕೇಕಿಗೆ ಒಳ್ಳೆ ಕಲರ್ ಕೊಡುತ್ತೆ. ನಾವು ಬೇಕ್ರಿಯಲ್ಲಿ ತಗೊಳ್ಳುವಾಗ ಇರುವ ಕಲರ್ಗಿಂತ ಇನ್ನೂ ಕಲರ್ ಇರುತ್ತೆ. ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿದೆ ಅಲ್ವಾ ಕಲರು. ಇವಾಗ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಇದಕ್ಕೆ ಮೊದಲೇ ನಾನು ಎಣ್ಣೆ ಹಾಕಬೇಕಿತ್ತು, ಅದು ಮರ್ತೋಗಿ ಮತ್ತೆ ಹಾಕಿದ್ದೀನಿ. ನೀವು ಮಾಡುವಾಗ ಎಣ್ಣೆ ಮೊದಲು ಹಾಕಿ ಸ್ವಲ್ಪ ಬೀಟ್ ಮಾಡಿ ಆಮೇಲೆ ಈ ಸೋಕ್ ಮಾಡಿ ಇಟ್ಟಿರುವಂಥ ಡ್ರೈ ಫ್ರೂಟ್ಸನ್ನು ಹಾಕಿ. ಈಗ ಆರೆಂಜ್ ಜೆಸ್ಟ್ ಹಾಕ್ತಾಯಿದ್ದೀನಿ, 1 ಟೀ ಸ್ಪೂನಷ್ಟು. ಇದು ಕಂಪಲ್ಸರಿಯಾಗಿ ಹಾಕಿ. ಇದರ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಈಗ ಆಯಿಲ್ ಹಾಕ್ಕೊಂಡು ಇದನ್ನು ಸ್ವಲ್ಪ ಜಸ್ಟ್ ಒಂದು ಮಿಕ್ಸ್ ಮಾಡ್ತಾಯಿದ್ದೀನಿ. ಆಯಿಲ್ ಮೊದಲೇ ಹಾಕಬೇಕಿತ್ತು, ನೀವು ಹಾಕುವಾಗ ಮೊದಲೇ ಹಾಕಿ ಆಮೇಲೆ ಡ್ರೈ ಫ್ರೂಟ್ಸನ್ನು ಹಾಕಿ. ಜಸ್ಟ್ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಇವಾಗ ಇದನ್ನು ಚೆನ್ನಾಗಿ ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ಲವಂಗ ಪೌಡರ್ ಹಾಕ್ತಾಯಿದ್ದೀನಿ, 1/4 ಟೀ ಸ್ಪೂನಷ್ಟು. 1/4 ಟೀ ಸ್ಪೂನ್ ಮೊದಲೇ ಹಾಕಿದ್ದೀನಿ, 1/4 ಟೀ ಸ್ಪೂನ್ ಸಾಕಾಗುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಹಾಕಿದರೆ ಲವಂಗದ ಫ್ಲೇವರೇ ಬರುತ್ತೆ, ಮಸಾಲ ಫ್ಲೇವರು. ಇದಕ್ಕೆ ಏಲಕ್ಕಿ, ಚಕ್ಕೆ ಇವೆಲ್ಲ ಹಾಕೋದು ಬೇಡ, ಇಷ್ಟೇ ಸಾಕಾಗುತ್ತೆ. ಈಗ ಡ್ರೈ ಇಂಗ್ರೀಡಿಯೆಂಟ್ಸನ್ನು ಹಾಕ್ತಾಯಿದ್ದೀನಿ. 1 ಕಪ್ಪು ಮೈದಾ ಹಾಕ್ಕೊಂಡಿದ್ದೀನಿ, 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಹಾಗೆ 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ 2 ಟೀ ಸ್ಪೂನಷ್ಟು ಗೋಡಂಬಿ ಮಿಕ್ಸ್ ಮಾಡೋದಕ್ಕೆ ಹಾಕಿಟ್ಟಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಜಾಲರಿ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ.
ಈ ರೀತಿ ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ವೀಡಿಯೋ ಸ್ಪೀಡ್ ಮಾಡಿರೋದ್ರಿಂದ ಸ್ಪೀಡಾಗಿರೋ ಥರ ಇದೆ, ನಾನು ತುಂಬ ನಿಧಾನಕ್ಕೆ ಮಾಡ್ತಾಯಿದ್ದೀನಿ ಇದನ್ನು. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಿಕ್ಸ್ ಆಗಿದೆ. ಇವಾಗ ಗೋಡಂಬಿ ನಾನು ಇಲ್ಲಿ ಒಂದು 10 ಗೋಡಂಬಿ ತೊಗೊಂಡು ಪುಡಿ ಮಾಡಿ ಇದರಲ್ಲಿ ಹಾಕಿಟ್ಟಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸ್ ಮಾಡಿ. ಯಾಕಂದರೆ ಇದು ಕೆಳಗೋಗಿ ನಿಲ್ಲಬಾರ್ದು, ಅದಕ್ಕೆ ನಾನು ಮೈದಾನ ಹಾಕಿ ಹಾಕ್ತಿರೋದು. ಈಗ ಪೂರ್ತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು. ನೀರು ಕನ್ಸಿಸ್ಟೆನ್ಸಿ ಆದರೆ ನಾವು ಹಾಕಿರುವ ಡ್ರೈ ಫ್ರೂಟ್ಸ್, ಡ್ರೈ ನಟ್ಸ್ ಎಲ್ಲ ಕೆಳಗಡೆ ಹೋಗಿ ನಿಲ್ಲುತ್ತೆ. ಇವಾಗ ಒಂದು ಬೇಕಿಂಗ್ ಟ್ರೇಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಳಗಡೆ ನಾನು ಬಟರ್ ಪೇಪರ್ ಹಾಕ್ಕೊಂಡಿದ್ದೀನಿ, ಸೈಡಿಗೆ ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ. ನಾನು ಅದು ಹಾಕೋ ವೀಡಿಯೋ ನಾನು ತೆಗೆದಿಲ್ಲ, ನಾನು ಮೊದಲೇ ಹಾಕಿರುವ ಎಲ್ಲ ಕೇಕ್ ವೀಡಿಯೋಗಳಲ್ಲಿ ಅದೇ ಇದೆ, ಬೇಕಿದ್ದವರು ಅದನ್ನು ನೋಡ್ಕೋಬೋದು. ಈಗ ನಾನು ಮೇಲ್ಗಡೆಗೆ ಸ್ವಲ್ಪ ಗೋಡಂಬಿ ಈ ರೀತಿ ಇಡ್ತಾಯಿದ್ದೀನಿ. ಯಾವ್ದು ಬೇಕಾದರೂ ಹಾಕ್ಕೋಬೋದು. ಡ್ರೈ ಫ್ರೂಟ್ಸ್ ನಿಮಗೆ ಯಾವುದೆಲ್ಲ ಅವೈಲೇಬಲ್ ಇದೆ, ನಿಮಗೆ ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಕೋಬೋದು, ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕ್ಕೋಬೋದು. ಇಲ್ಲಿ ಸ್ವಲ್ಪ ಚೆರೀಸ್ ಇಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಒಣದ್ರಾಕ್ಷಿ, ಬ್ಲ್ಯಾಕ್ ದ್ರಾಕ್ಷಿ ಸೀಡ್ಲೆಸ್ ಇರೋದು ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕಿದ್ದರೆ ಹಾಕಿ, ಅಥವಾ ಟ್ಯೂಟಿ ಫ್ರೂಟಿ ಏನಾದರೂ ಇದ್ದರೆ ಅದನ್ನು ಹಾಕೋದಾದರೆ ಹಾಕ್ಕೋಬೋದು. ನಾನಿದೇ ರಿಚ್ ಆಗಿದೆ ಅಂತ ಸಾಕು ಅಂತ ಇಟ್ಟಿದ್ದೀನಿ. ಇವಾಗ ಪ್ರೀ ಹೀಟ್ ಆಗಿರುವಂಥ ನಮ್ಮ ಓವನ್ ಸೆಟಪ್ನಲ್ಲಿ ಇದನ್ನು ಇಡ್ತಾಯಿದ್ದೀನಿ. ಇದು 30ರಿಂದ 40 ನಿಮಿಷದವರೆಗೂ ಇದನ್ನು ಬೇಯಿಸ್ಕೋಬೇಕು. 30 ನಿಮಿಷದಲ್ಲೇ ಆಗುತ್ತೆ. ಕೆಲವೊಂದು ಸಲ ಕೇಕ್ ಟಿನ್ನೆಲ್ಲಾದರೂ ಅಗಲ ಕಡಿಮೆ ಎತ್ತರ ಜಾಸ್ತಿ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ. ಇದರ ಮೇಲೆ ಏನಾದರೂ ವೆಯ್ಟ್ ಇರುವಂಥ ಪಾತ್ರೆನೋ ಅಥವಾ ಕಲ್ಲೋ ಏನಾದರೂ ಇಡಿ. ಈಗ ನೋಡಿ, ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ನಾನು ಇದನ್ನು 30ರಿಂದ 40 ನಿಮಿಷ ಬೇಯಿಸ್ತಾ ಇದ್ದೀನಿ. 35 ನಿಮಿಷ ಆಗಿರುವಾಗಲೇ ಇದರ ಸ್ಮೆಲ್ ಬರ್ತಾಯಿತ್ತು, ಅದಕ್ಕೆ ನಾನು ಓಪನ್ ಮಾಡಿ ನೋಡಿದ್ದೀನಿ. ಇವಾಗ ಇದನ್ನು ಒಂದು ಸ್ಕ್ಯೂರ್ ಈ ರೀತಿ ಹಾಕಿ ಚುಚ್ಚಿ ನೋಡಿ, ಅದರಲ್ಲಿ ಏನು ಅಂಟಿಲ್ಲ ಅಂತಂದರೆ ಇದು ಆಗಿದೆ ಅಂತ ಅರ್ಥ. ಇದಾಗಿದೆ. ಇವಾಗ ಇದನ್ನು ತೆಗಿತಾ ಇದ್ದೀನಿ. ಕೈ ಸುಡುತ್ತೆ ನೋಡಿ ತೆಗಿಬೇಕು. ನೋಡಿ ಯಾವ ರೀತಿ ಇದು ರೆಡಿಯಾಗಿದೆ ಅಂತ. ಇದನ್ನು ಒಂದು ಟವಲ ಅಥವಾ ಏನಾದರೂ ತೋರ್ತು ಏನಾದರೂ ಹಾಕಿ ಮುಚ್ಚಿಡಿ ತಣ್ಣಗಾಗುವವರೆಗೂ. ಇವಾಗ ಇದನ್ನು ನಾನು ತಣ್ಣಗಾದ ಮೇಲೆ ಓಪನ್ ಮಾಡಿ ಈ ಸೈಡ್ ಈ ರೀತಿ ಒಂದು ಕತ್ತಿಯಲ್ಲಿ ಎಳೆದು ಕೊಡ್ತಾಯಿದ್ದೀನಿ. ಈ ಥರ ಮಾಡಿದರೆ ಈಸಿ ಆಗುತ್ತೆ. ಅಥವಾ ಸೈಡಿಗೆ ನೀವು ಬಟರ್ ಪೇಪರ್ ಹಾಕೋದಾದರೆ ಹಾಗೆ ಮೇಲಕ್ಕೆ ಎತ್ಬೋದು. ಈಗ ಒಂದು ತಟ್ಟೆ ಮೇಲೆ ಇಟ್ಬಿಟ್ಟು ಉಲ್ಟಾ ಮಾಡಿದ್ದೀನಿ. ಈ ರೀತಿ ತಟ್ಟಿ ಕೊಟ್ಟರೆ ಅದು ಕೆಳಗಡೆ ಬೀಳುತ್ತೆ. ನೋಡಿ, ಇದೀಗ ಆಗಿದೆ. ಇದರ ಬಟರ್ ಪೇಪರೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಕೇಕ್ ಅಂತ. ತುಂಬ ಚೆನ್ನಾಗಿ ಬಂದಿದೆ. ನಾನು ಮಾಡಿರುವ ಈ ಮೆಥಡ್ ಯೂಸ್ ಮಾಡಿದರೆ ಇದೇ ರೀತಿ ನಿಮಗೂ ಆಗಿ ಸಿಗುತ್ತೆ. ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ ನಿಧಾನಕ್ಕೆ ಕಟ್ ಮಾಡಿ. ನಟ್ಸೆಲ್ಲ ಇರೋದ್ರಿಂದ ಸ್ವಲ್ಪ ಹಾರ್ಡಿರುತ್ತೆ ನಮಗೆ ಕಟ್ ಮಾಡುವಾಗ. ಇದು ಒಂದಿನ ಅಥವಾ 2 ದಿನ ಕಳೆದ ಮೇಲೆ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ನಾನು ವೀಡಿಯೋಗೋಸ್ಕರ ಇವತ್ತೇ ಇದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಕ್ಯಾಶಸ್ಗೆ ನಾನು ಮೈದಾದಲ್ಲಿ ಮಿಕ್ಸ್ ಮಾಡಿ ಹಾಕಿರೋದ್ರಿಂದ ನೋಡಿ ಅದು ಮಧ್ಯ ಮಧ್ಯದಲ್ಲೇ ಅದು ಬಂದಿದೆ. ತುಂಬ ಟೇಸ್ಟಿಯಾಗಿತ್ತು ಮಾತ್ರ ಇದು. ಅಲ್ಲಲ್ಲಿ ಆರೆಂಜ್ ಜಸ್ಟ್ ಸಿಗ್ತಾಯಿತ್ತು, ಹಾಗೆ ನಟ್ಸ್ ಕೂಡ ಸಿಗುವಾಗ ತುಂಬ ಚೆನ್ನಾಗಿದೆ ತಿನ್ನೋದಕ್ಕೆ. ಇನ್ನೂ ಪೀಸ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದೇ ಕಡೆ ಆ ರೀತಿ ಇದೆಯಾ ಇಲ್ವಾ ಅಂತ ನೋಡಬೇಕಲ್ವ, ಅದಕ್ಕೆ ನೋಡಿ ಯಾವ ರೀತಿ ಬಂದಿದೆ ಅಂತ. ತುಂಬ ಟೇಸ್ಟಿಯಾಗಿದೆ. ಕ್ರಿಸ್ಮಸ್ಗೆ ಪ್ಲಮ್ ಕೇಕ್ ಮತ್ತು ವೈನ್ ಇಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ ಅಲ್ವಾ. ವೈನ್ ವಿಡಿಯೋ ನಾನು ನಾಳೆ ಹಾಕ್ತಾಯಿದ್ದೀನಿ, ಬೇಕಿದ್ದವರು ನೋಡ್ಕೋಬೋದು. ಈ ಕ್ರಿಸ್ಮಸ್ಗೆ ನಿಮಗೇನು ಪ್ಲಮ್ ಕೇಕ್ ಮನೆಯಲ್ಲೇ ಮಾಡೋದಕ್ಕಾಗಲಿ ಅಂತ ನಾನು ಈ ವಿಡಿಯೋ ಮಾಡಿ ಹಾಕಿದ್ದೀನಿ. ದಯವಿಟ್ಟು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching. Happy Christmas to you all.